ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika d fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ತುಂಬ ಫ್ಯಾಷನೇಬಲ್ ಆಗಿರುವಂಥ ಆರಿ ವರ್ಕನ್ನು ಹೆಂಗೆ ಮಾರ್ಕ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡ್ರಿ, ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ತದೆ. ಆರಿ ವರ್ಕ್ ಬ್ಲೌಸ್ ಯಾರೇ marking ಮಾಡಿಕೊಡ್ರಿ ಅಂತಂದ್ರೂ ಇದನ್ನು ಕೂಡ ಒಂದು ಬಿಸಿನೆಸ್ ಆಗಿ ನೀವು ಮಾಡ್ಕೋಬಹುದು. ಯಾಕಂದ್ರೆ ಒಂದು ಬ್ಲೌಸ್ ಬರೀ ಮಾರ್ಕ್ ಮಾಡಿ ಕೊಡ್ಲಾಕ, ಆರಿ ವರ್ಕ್ ಅಥವಾ ಎಂಬ್ರಾಯ್ಡ್ರಿ ಬರೀ ಮಾರ್ಕ್ ಮಾಡ್ಕೊಡ್ಲಾಕ ನೂರು ರೂಪಾಯಿ ತಗೋತಾರ. ಇದನ್ನು ಕೂಡ ಒಂದು ಬಿಸಿನೆಸ್ ಅಂತೇಳಿ ನೀವು ಮಾಡ್ಬೋದು. ಬರೀ ಟ್ರೇಸಿಂಗ್ ಆದರೂ ಕಲ್ಕೋರಿ, ಫುಲ್ ಬ್ಲೌಸ್ ಕಟ್ಟಿಂಗ್ ಸ್ಟಿಚಿಂಗ್ ಏನೂ ಬೇಕಾಗಿಲ್ಲ. ಬರೀ ನಾವು ಬ್ಲೌಸ್ ಹೆಂಗೆ marking ಮಾಡೋದು ಅಂತೇಳಿ ಕಲ್ಕೊಂಡ್ರಿ ಅಂದ್ರೆ ತುಂಬ ಬೆನಿಫಿಟ್ ಅದ ನಿಮ್ಗೆ ಅದರಿಂದ. ಮತ್ತು ಡಿಸೈನ್ಸ್ಗಳು ಟ್ರೇಸ್ ಮಾಡಿಕೊಟ್ರೆ ಒಂದು ಬ್ಲೌಸ್ ಟ್ರಿಸೈ ಟ್ರೇಸಿಂಗ್ ಮಾಡಿಕೊಡ್ಲಾಕ ಅಂದರೆ ನಾವು marking ಮಾಡಿರ್ತೀವಲ್ಲ, ಅದ್ರ ಡಿಸೈನ್ ಸೈಡಿಗೆ ಏನು ಡಿಸೈನ್ ಇರ್ತಾವಲ್ಲ ಅವು ಎಲ್ಲನೂ ಟ್ರೇಸ್ ಮಾಡ್ಕೊಡ್ಲಾಕ ಒಂದು ಬ್ಲೌಸಿಗೆ ಐದುನೂರು ರೂಪಾಯಿ ತೊಗೋತಾರೆ. ಈ ನಮ್ಮ ಹತ್ರ ಇರುವಂಥ ರೇಟನ್ನು ಹೇಳ್ಕೊ ಹೇಳಾಕತ್ತೀನಿ, ಹೊರಗಡೆ ಎಷ್ಟದ ನನಗೆ ಗೊತ್ತಿಲ್ಲ. ಈ ನಮ್ಮ ಬಿಜಾಪುರ ಒಳಗೆ ಇಷ್ಟು ಅದ ಫ್ರೆಂಡ್ಸ್. ಅದಕ್ಕೆ ಇದನ್ನು ಕೂಡ ನೀವು ಒಂದು ಬಿಸ್ನೆಸ್ ಆಗಿ ಯೂಸ್ ಮಾಡ್ಕೋಬೋದು. ಅದಕ್ಕಂತ ಹೇಳಿ ನಾನು ಈ ಒಂದು ತಮ್ನೇಲಲ್ಲಿ ಹೇಳಿಲ್ಲ ಬ್ಲೌಸು, ಅದು ನಾನೇ ಸ್ಟಿಚ್ ಮಾಡಿದ್ದು. ಅದೇ ರೀತಿನೇ ಅಂದರೆ marking ನಾನೇ ಮಾಡಿದ್ದು, ಸ್ಟಿಚ್ ನಾನೇ ಮಾಡಿದ್ದು. ಅದೇ ರೀತಿನೇ ನೀವು ಈ ಬ್ಲೌಸನ್ನು ನಾನು ನಿಮ್ಗೆ marking ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಮಿಸ್ ಮಾಡಲಾರ್ದೆ ನೋಡ್ರಿ. ಮತ್ತು ಇನ್ನೊಂದು ಏನಂತಂದ್ರೆ, ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆಮೇಲೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಯಾಕೆ ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಚಾನಲ್ ಒಳಗೆ Ambika d fashion channel ಒಳಗೆ ಟೈಲರಿಂಗ್ ರಿಲೇಟೆಡ್ ವಿಡಿಯೋಸ್ ಇರ್ತಾವು, ಆಮೇಲೆ ಮೋಟಿವೇಶ್ನಲ್ ವಿಡಿಯೋಸ್ ಇರ್ತಾವು, ಆಮೇಲೆ ಮಷಿನ್ ಎಂಬ್ರಾಯ್ಡ್ರಿ ವಿಡಿಯೋಸ್ ಇರ್ತಾವು. ಈಗ aari work embroidery ಕೂಡ ಆ್ಯಡ್ ಆಗ್ತಾ ಇದ್ದಾವೆ. ನೀವು ಎಲ್ಲನೂ ಕೂಡ ನಮ್ಮ ಚಾನಲ್ ಒಳಗೆ ಕಲಿಬಹುದು. ಅದಕ್ಕೋಸ್ಕರ ನಾನು ನಿಮ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆನಿಫಿಟ್ ತಗೋರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಈಗ ನಾನು ಇದ್ರದ್ದು ಬೋಟ್ ನೆಕ್ಕನ್ನು ಯಾವ ರೀತಿ ಅಂದ್ರೆ, ನಾನು ವಿಡಿಯೋದಾಗ ಏನು ತೋರಿಸಿಲ್ಲ, ಅದು back boat neck, front normal ಅದ. ಈಗ ನಾನು ಬ್ಯಾಕ್ ಪಾರ್ಟ ಮತ್ತು ಸ್ಲೀವ್ಸು ಯಾವ ರೀತಿ, ಫ್ರಂಟು ಎಲ್ಲಾನು ಇದ್ರ ಮೇಲೆ ಯಾವ ರೀತಿ ಡ್ರಾಫ್ಟಿಂಗ್ ಮಾಡೋದಂತೇಳಿ ಹೇಳ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಈಗ ಅಳತೆ ಬ್ಲೌಸಲ್ಲಿ ಅಳತೆ ಬ್ಲೌಸಲ್ಲಿ ಅವರ ಬ್ಲೌಸಿನ ಪೂರ್ಣ ಉದ್ದ ಎಷ್ಟದ ನೋಡ್ಕೋಬೇಕು. ಬ್ಲೌಸಿನ ಪೂರ್ಣ ಉದ್ದ ಹದಿನಾಲ್ಕು ಇಂಚ್ ಅದ, ಅದ್ರೊಳಗೆ ಒಂದು ಇಂಚ್ ಸೇರಿಸಿ ಹದಿನೈದು ಇಂಚಿಗೊಂದು ಮಾರ್ಕ್ ಮಾಡ್ಕೋಬೇಕು. ಈಗೊಂದು ಗೆರೆ ಹಾಕೊಳ್ಳೋದು, ಪೂರ್ಣ ಉದ್ದಕ್ಕೊಂದು ಗೆರೆ ಹಾಕಿದ್ರಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇದು ಬೋಟ್ನೆಕ್ ಅದ. ಬೋಟ್ನೆಕ್ ಅವರ ಶೋಲ್ಡರ್ ಎಷ್ಟದ ಅಂತಂದ್ರೆ ಹದಿನಾಲ್ಕೂವರೆ ಅದ. ಹದಿನಾಲ್ಕೂವರೆ ಅದ್ರ ಅರ್ಧ ನಮಗ ಸೆವೆನ್ ಪಾಯಿಂಟ್ ಟೂ ಇಂಚ್ ಆಯ್ತು. ಇದು ಏನದ ಫ್ರೆಂಡ್ಸ, ಫ್ರಂಟ್ ನಾರ್ಮಲ್ ಅದ, ಬ್ಯಾಕ್ ಬೋಟ್ನೆಕ್ ಅದ. ಈಗ ನಾವು ಅದ್ರ ಅರ್ಧನೇ ಇಟ್ಕೊಂಡ್ಬಿಡೋನು, ಅದ್ರೊಳಗೆ ಏನು ಕುಡ್ಸೋದು ಬೇಡ. ಶೋಲ್ಡ್ರ್ ಇಟ್ವಿ. ಆಮೇಲೆ ಇಲ್ಲಿ ನಾವು ನೆಕ್ ಬಿಡ್ತಾ ನಾಲ್ಕು ಇಂಚು ತಗೊಳ್ಳೋದು. ಇಲ್ಲಿ ನೆಕ್ ಬಿಡ್ತ ನಾಲ್ಕು ಇಂಚು, ಶೋಲ್ಡ್ರ್ ಏನದ ಅದ್ರ ಅರ್ಧ ಮಾಡ್ಕೊಂಡು ಇಲ್ಲಿ ಇಟ್ವಿ. ಇದು ಬಾಡಿ ಮೆಜರ್ಮೆಂಟ್ ಶೋಲ್ಡರ್, ಬ್ಲೌಸ್ ಒಳಗೆ ತೊಗೊಂಡಿದ್ದಲ್ಲ ಫ್ರೆಂಡ್ಸ್, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಬಾಡಿ ಮೆಜರ್ಮೆಂಟ್ ಹೈ ನೆಕ್ ಯಾವ ಬರ್ತಾವಲ್ಲ ಎಲ್ಲಾನು ಕೂಡ ನೀವು ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೆ ಪರ್ಫೆಕ್ಟ್ ಆಗಿ ಅಳತೆ ಬರ್ತಾವೆ.
ಆಮೇಲೆ ಇಲ್ಲಿ ಒಂದು ವೇಳೆ ಅವ್ರು ಅಳತೆ ಬ್ಲೌಸ್ ಕೊಟ್ಟಿದ್ರು ಅಂದ್ರೆ ನಾವು ಶೋಲ್ಡ್ರ್ ಯಾವ ರೀತಿ ತಗೋಬೇಕ್ರಿ ಅಂತ ಗೊತ್ತಾಗ್ಲಿಕ್ಕಂದ್ರೆ ನೀವೇನು ಮಾಡಬೇಕು, ಶೋಲ್ಡ್ರ್ ಎಷ್ಟು ಬಂದಿರ್ತೈತಲ್ಲ ಅಳತೆ ಬ್ಲೌಸ್ ಒಳಗೆ, ಸಪೋಸ್ ಹತ್ತು ಇಂಚ್ ಬಂದದಂತ ತಿಳ್ಕೊರಿ, ಹತ್ತರ ಅರ್ಧ ಮಾಡ್ಕೋಬೇಕು, ಐದು ಇಂಚ್ ಆಯಿತು. ಐದರೊಳಗೆ ಅರ್ಧ ಇಂಚ್ ಸೇರಿಸಿದ್ರೆ ಐದೂವರೆ. ಇದು ನಾರ್ಮಲ್ ಬ್ಲೌಸಿಗೆಲ್ಲ ನಾನು ಐ ನಾವು ಐದೂವರೆ ಇಂಚ್ ಇಡ್ತೀವಿ. ಅದ್ರ ಒಳಗೆ ನೀವು ಎರಡು ಇಂಚ್ ಫ್ಯಾಟ್ ಇದ್ರೆ ಎರಡು ಇಂಚ್ ಕೂಡಿಸ್ಕೋಬೇಕು. ಐದೂವರೆ ಒಳಗೆ ಎರಡು ಇಂಚ್ ಕೂಡಿಸ್ಕೊಂಡ್ರೆ ಏಳುವರೆ ಆಯಿತು. ಇಲ್ಲ ನಾರ್ಮಲ್ ಸೈಜ್ ಇದ್ರು ಅಂತಂದ್ರೆ ನೀವು ಒಂದೂವರೆ ಇಂಚ್ ಕೂಡಿಸ್ಕೋಬೇಕು. ಇಷ್ಟು ಎಕ್ಸ್ಟ್ರಾ ತೊಗೊಂಡ್ರೆ ನಿಮ್ಮ ಬ್ಲೌಸ್ ಪರ್ಫೆಕ್ಟಾಗಿ ಬರ್ತಾವೆ. ಮೈ ಅಳತಿ ತೊಗೊಳ್ಳಿಲ್ಲ ಅಂದ್ರೂ ಕೂಡ ಈ ಮೆಥಡನ್ನು ನೀವು ಯೂಸ್ ಮಾಡಿರಿ. ಈಗ ಇಲ್ಲಿ ನೋಡ್ರಿ, ಇದು ಏಳು ಪಾಯಿಂಟ್ ಎರಡು ಅದ. ಇದ್ರೊಳಗೆ ನಾವು ಹಾಫ್ ಇಂಚ್ ಮೈನಸ್ ಮಾಡೋಣ, ಪೌಣೆ ಏಳು ಇಂಚ್ ಇಡೋಣ. ಈಗ ನೋಡ್ರಿ, ಇಲ್ಲಿ ಬಗಲುದ್ದನ್ನು ನಾನು marking ಮಾಡ್ಕೊಂಡೆ. ಇದೇ ಶೋಲ್ಡರ್ ಅಳತಿನೇ ಇಲ್ಲಿ ಹಾಕೊಳ್ಳೋಣ. ಎಷ್ಟದ? Seven point two inch. Chest ಎಟ್ಟದ? ಹತ್ತು ಇಂಚು. ಚೆಸ್ಟ್ ಹತ್ತು. ಇದು ಶೋಲ್ಡರ್ ಕಡಿಮೆ ಆಗ್ತದೇನ್ರಿ ಮೇಡಮ್ ಅಂತ ನೀವು ಕೇಳ್ಬೋದು. ಆದ್ರೆ ಇದು ಫ್ರಂಟ್ ನಾರ್ಮಲ್ ಅದ ಫ್ರೆಂಡ್ಸ್, ಯಾಕಂದ್ರೆ ಫ್ರಂಟು ಡೀಪ್ ನೆಕ್ ಅದ, ಅಲ್ಲಿ ನಮಗೆ ಕವರ್ ಆಗ್ತದ. ನಾವು ಇಷ್ಟು ತಗೊಳ್ಳೋನು ಸಾಕು, ಶೋಲ್ಡರ್ ಇಷ್ಟೇ ಸಾಕು. ಹಾಫ್ ಇಂಚ ಡೌನಿಂಗ್ ತಗೊಳ್ಳೋಣ. ಆಮೇಲೆ ಈ ರೀತಿ ಒಂದು ಗೆರಿ ಹಾಕೊಂಡು ಇಲ್ಲಿಯಿಂದ ಇದ್ರದ್ದು ಮಿಡಲ್ ನೋಡ್ಕೋಬೇಕು, ಸಿಕ್ಸ್ ಪಾಯಿಂಟ್ ಟೂ ಅದ್ರ ಅರ್ಧ ಮಾಡಿಕೊಂಡು ಇಲ್ಲಿಯಿಂದ ಕಾಲು ಇಂಚು ಒಳಗಡೆ ತಗೋಬೇಕು. ಕಾಲು ಇಂಚು ಒಳಗಡೆ ತಗೊಂಡು ಒಂದು ಗೆರಿ ಹಾಕೊಳ್ಳೋಣ. ಇದು ಯಾಕಂತಂದ್ರೆ ಎಕ್ಸ್ಟ್ರಾ ಬಟ್ಟೆ ಏನಿದ್ರು ಅವಾಯ್ಡ್ ಆಗಿ ನಮ್ಗೆ ಕುಪ್ಪೆ ಬರೋದು ಕಡಿಮೆ ಆಗುತ್ತೆ. ಇಲ್ಲಿಯಿಂದ ಒಂದು ಇಂಚ, ಆಮೇಲೆ ಈ ರೀತಿ ನಾವು ಆರ್ಮೋಲ್ ರೌಂಡ ಕೊಡೋಣ. ಇಲ್ಲಿ ಹಾಫ್ ಇಂಚ್ ನಾವು ಬಿಡಬೇಕಾಗುತ್ತೆ, ಯಾಕಂದ್ರೆ ಇದು ಶೋಲ್ಡ್ರ್ ಜಾಯಿಂಟಿಗೆ ಹೋಗ್ತದೆ. ಫಸ್ಟ್ ಇಲ್ಲಿ ಹಾಫ್ ಇಂಚ್ ನಾವು ಡೌನಿಂಗ್ ತಗೋಬೇಕು ಹೈ ನೆಕ್ಗಳಿಗೆ. ಆಮೇಲೆ ಇಲ್ಲಿ ಏನದ ನಾವು ಹಾಫ್ ಇಂಚ ಶೋಲ್ಡ್ರ್ ಜಾಯಿಂಟಿಗೆ ಬಿಟ್ಟು ಇದು ಎಷ್ಟದ ಅಳತೆ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಇದು ಎಂಟೂವರೆ ಬರಾಕತ್ತದ. ಅಳತೆ ಬ್ಲೌಸ್ ಒಳಗು ಎಂಟೂವರೆನೇ ಅದ. ಆಮೇಲೆ ಇಲ್ಲಿ ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಎಷ್ಟದ? ಎಂಟೂವರೆ ಇಂಚ್, ಎಂಟೂವರೆ. ಅದ್ರೊಳಗೆ ಒಂದು ಇಂಚ್ ಕೂಡಿಸ್ಕೋಬೇಕು, ಯಾಕಂದ್ರೆ ಟಕ್ಸ್ ಸಂಬಂಧ ಎರಡು ಇಂಚ್ ಅನ್ನೋದ ಮಾರ್ಜಿನ. ಇಲ್ಲಿನೂ ಕೂಡ ನಾವು ಮಾರ್ಜಿನ ಹಾಕೋಬೇಕು. ಈಗ ಇವೆರಡು ಗೆರಿ ಹಾಕೊಳ್ಳೋಣ ನಾವು. ಈ ರೀತಿ ಗೆರಿ ಹಾಕೊಂಡಾದ್ಮೇಲೆ ಇಲ್ಲಿಂದ ಕೆಳಗಡೆ ನಾವು ನಾಲ್ಕು ಇಂಚ ತಗೊಳ್ಳೋಣ ಬೋಟ್ ನೆಕ್ಕಿಗೆ. ಆಮೇಲೆ ಇಲ್ಲಿ ನಾಲ್ಕು ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿ ಒಂದು ಚೌಕ್ ಬಾಕ್ಸ ರೆಡಿ ಮಾಡ್ಕೋಬೇಕು.
ಆಮೇಲೆ ಇದ್ರೊಳಗೆ ನಾವು ಬೋಟ್ ನೆಕ್ಕ ಶೇಪ್ ಹಾಕಬೇಕು. ಇದು ಫುಲ್ ಬ್ರಾಡ್ನು ಆಗಬಾರ್ದು ಫ್ರೆಂಡ್ಸ್, ಈ ಈ ರೀತಿ ಒಳಗಡೆನೂ ಬರಬಾರ್ದು, ಆಮೇಲೆ ಈ ರೀತಿ ಫುಲ್ ತೇಲ್ನೂ ಆಗಬಾರ್ದು. ಇದು ಒಂದ ಲೆವೆಲಿಗೆ ಈ ರೀತಿ ಶೇಪ್ ಹಾಕೋಬೇಕು. ಈ ರೀತಿ ಶೇಪ್ ಹಾಕೊಂಡು ನಂತರ ಇಲ್ಲಿ ಇದ್ರ ಮಿಡಲ್ ತಗೋಬೇಕು. ಮಿಡಲ್ ತಗೊಂಡು ಇಲ್ಲಿ ಒಂದು ಮಾರ್ಕ್ ಮಾಡಿ ಈ ಸೈಡ್ ಹಾಫ್ ಇಂಚ್, ಈ ಸೈಡ್ ಹಾಫ್ ಇಂಚ, ಇಲ್ಲಿ ಲೆಂತಿಗೆ ಮೂರುವರೆ ಇಂಚ, ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಟಕ್ಸನ್ನು ನಾವು marking ಮಾಡ್ಕೋಬೇಕು. ಎಲ್ಲ ಬ್ಲೌಸ್ಗಳಿಗೂ ನಿಮಗೆ ಗೊತ್ತಿರಲಿ ಅಂಥೇಳಿ ಇದನ್ನು ತೋರಿಸಿ ನಾನು. ಇನ್ನೊಂದು ಏನಂತಂದ್ರೆ ನಾ ತೋರಿಸಿರುವಂಥ ಪ್ಯಾಟರ್ನಿಗೆ ಬ್ಯಾಕ್ ಟಕ್ಸ ಬರುವುದಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಇದೊಂಥರ ಇಲ್ಲಿ ಕ್ರಾಸ್ ಬೆಲ್ಟ್ ಗತೆ ನಾವು ಶೇಪ್ ತಗೊಂಡು ಆಮೇಲೆ ಏನದ ಕಟ್ ಮಾಡ್ಕೋಬೇಕು ಶೇಪ್ ತಗೊಂಡು. ಈಗ ನಾವಿಲ್ಲಿ ಒಂದು ಇಂಚನ್ನು ತೆಗಿಯೋನು, ಇದು ಒಂದು ಇಂಚ್ ಬೇಡ. ನೀವು ಎಲ್ಲ ನಾರ್ಮಲ್ ಬ್ಲೌಸ್ಗಳಿಗೆ ನಾ ಇದು ಹೆಂಗೆ ತಗೊಂಡೆ ಹಾಗೆ ತಗೋರಿ. ಈ ಪ್ಯಾಟರ್ನಿಗೆ ಮಾತ್ರ ನಾ ಏನು ಇದು ತೊಗೊಳಕತ್ತೀನಿಲ್ಲ ಅದೇ ರೀತಿನೇ ತಗೋಬೇಕು. ಈ ಸದ್ದಿದು ಬೇಡ. ಈಗ ನಮಗೆ ನೆಕ್ಸ್ಟ್ ಇಲ್ಲಿ ಇದನ್ನು ಕೂಡ ಈ ಸದ್ ನಮ್ಗೆ ಅವಶ್ಯಕತೆ ಇಲ್ಲ. ಇದು ಒಂದು ಎಕ್ಸಾಂಪಲ್ ನಿಮಗೆ ಗೊತ್ತಿರಲಿ ಅಂತ ಹೇಳಿನಿ. ಇಲ್ಲಿಯಿಂದ ನಾವು ಒಂದು ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾಲ್ಕು ಇಂಚ, ಇಲ್ಲಿ ಏನದ ಮೂರು ಇಂಚ, ಒಂದು ಇಂಚ ಮೈನಸ್ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಅರ್ಧ ಏನದ ಈ ರೀತಿ ಸ್ಟ್ರೈಟ್ ತಗೊಂಡು ಇನ್ನು ಅರ್ಧ ಕ್ರಾಸಾಗಿ ಹಾಕೊಳ್ಳೋಣ. ಸೇಮ್ ಕ್ರಾಸ್ ಬೆಲ್ಟ್ ಯಾವ ರೀತಿ ಬರ್ತೈತಲ್ಲ ಅದೇ ರೀತಿನೇ ಬರಬೇಕಿದು, ಈ ರೀತಿ ಬರಬೇಕು. ಓಕೆ, ಈ ಸದ್ಯದನ್ನ ನಾವು ಇನ್ನೂ ಒಂದು ಏನಂತಂದ್ರೆ ಇಲ್ಲಿಂದ ಎರಡು ಇಂಚ ಬಿಡಬೇಕು. ಇಲ್ಲಿಂದ ಎರಡು ಇಂಚ್ ಬಿಟ್ಟು ಆಮೇಲೆ ನಾಲ್ಕು ಇಂಚಿಗೆ ಒಂದು marking ಮಾಡಿಕೊಂಡು ಇಲ್ಲಿನೂ ಕೂಡ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡಿ ಈ ಗೆರೆ ಹಾಕೊಳ್ಳೋಣ. ಈ ಗೆರೆ ಒಳಗೆ ನಾವು ಡಿಸೈನ್ ಹಾಕೊಳ್ಳೋದಿರ್ತೈತಿ. ನಮಗೆ ಇನ್ನೊಂದು ಸ್ವಲ್ಪ ಬ್ರಾಡ್ ಬೇಕು ಅಂತಂದ್ರೂ ನಾವು ತಿದ್ಕೋಬಹುದು. ಈಗ ಇಲ್ಲೇನದ ಈ ರೀತಿ ತಗೋಬೇಕು. ತಗೊಂಡು ಆಮೇಲೆ ಒಂದು ಚೂರು ಇಲ್ಲಿ ಒಳಗಡೆ ಬರ್ಬೇಕು ನಾವು. ಇಲ್ಲಿ ಒಂದು ಚೂರು ಒಳಗಡೆ ಬಂದು ಈ ರೀತಿ ಶೇಪ್ ಹಾಕೋಬೇಕು. ನೀವು ಬ್ರಾಡ್ ಬೇಕಂತಂದ್ರೆ ಅಗಲಾಗೆ ತಗೋರಿ ಫ್ರೆಂಡ್ಸ. ಇಲ್ಲಿಂದ ಈ ರೀತಿ ಒಂದು ಸ್ವಲ್ಪ ಸ್ಟ್ರೈಟ್ ಬರಲಿ, ಇದು ಈ ರೀತಿ ಸ್ಟ್ರೈಟ್ ಬರಲಿ. ಇದು ಏನದ ಈ ರೀತಿ ರೌಂಡ್ ಬಂದು ಇಲ್ಲಿಂದ ಸ್ಟ್ರೈಟ, ಇಲ್ಲಿಂದ ಕೆಳಗಡೆ, ಇಲ್ಲಿ ಏನು ಪಾಯಿಂಟ್ ಅಲ್ಲ ಇಲ್ಲಿಂದ ಒಳಗಡೆ ಹಾಫ್ ಇಂಚಿನಷ್ಟು ಒಳಗಡೆ ತಗೋರಿ. ಈ ಸದ್ಯದ್ದು ರೆಡಿ ಆಯ್ತು ನಮಗೆ. ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಇದನ್ನು ಕಟ್ ಮಾಡ್ಕೊಳ್ಳೋಣ ನಾವು, ಇದನ್ನು ಬೇಡ.
ಆಮೇಲೆ ಇಲ್ಲಿ ಡೌನಿಂಗ್ದಿಂದನೇ ಕಟ್ ತಗೊಳ್ಳೋಣ. ಆಮೇಲೆ ಇಲ್ಲಿ ಈ ಶೇಪ್ನು ಕೂಡ ಕಟ್ ಮಾಡ್ಕೊಳ್ಳೋಣ ನಾವು. ಈಗ ನೆಕ್ಸ್ಟ್ ಇಲ್ಲಿ ಇದನ್ನ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ಈ ಪಟ್ಟಿ ಕಟ್ ಆದ ನಂತರ ಈ ಡಿಸೈನನ್ನು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಇಲ್ಲಿ ಸ್ವಲ್ಪ ಸ್ಟ್ರೈಟ್ ಬರ್ಬೇಕದು. ಈಗ ನೋಡ್ರಿ, ಈ ರೀತಿ ಬಂತಿದು. ನಿಮ್ಗೆ ಇಷ್ಟು ಬ್ರಾಡ್ ಬ್ಯಾಡ್ರಿ, ನಮಗಿನ ಹತ್ತಿ ಬೇಕು ಅಂತಂದ್ರೆ ಇದನ್ನ ಒಳಗಡೆನೆ ನೀವು marking ಮಾಡ್ಕೋಬಹುದು. ಓಕೆ, ಹೆಂಗಂತಂದ್ರೆ ಇಲ್ಲೇನು ನಮ್ಮ ನಾಲ್ಕು ಇಂಚಿಗೆ ತೊಗೊಂಡಿರ್ತೀವಲ್ಲ, ಇದ್ರ ಒಳಗಡೆನೆ ನಾವು ಮಾರ್ಕ್ ಮಾಡ್ಕೋಬೋದು. ಈಗ ಇಲ್ಲಿ ಹೊರಗೆ ತೊಗೊಂಡೀವಿ, ಆದ್ರೆ ನಾವು ನಮಗೆ ಬ್ರಾಡ್ ಬ್ಯಾಡ್ ಅಂತಂದ್ರೆ ನೀವು ಒಳಗನೆ marking ಮಾಡಿಕೊಂಡು ಕಟ್ ಮಾಡ್ಬೋದು. ಈ ಸದ್ಯದನ್ನು ನಾವು ಬಟ್ಟೆ ಮೇಲೆ ಡ್ರಾಫ್ಟಿಂಗ್ ಮಾಡೋಣ. ಆಮೇಲೆ ಸ್ಲೀವ್ಸು ಕೂಡ ತೋರಿಸ್ತೀನಿ ನಾನು. ಸ್ಲೀವ್ಸು ಕೂಡ ಕಟ್ ಮಾಡ್ಕೊಳ್ಳೋಣ. ನಾವು ತೋಳಿನ ಉದ್ದ ಹನ್ನೊಂದು ಇಂಚ ತಗೊಳ್ಳೋಣ. ಇದು ಪೇಪರ ಕರೆಕ್ಟ್ ಅದ ಫ್ರೆಂಡ್ಸ, ಹನ್ನೊಂದು ಇಂಚ್ ಕರೆಕ್ಟ್ ಅದ. ಹನ್ನೊಂದು ಇಂಚಿಗೊಂದು ಗೆರಿ ಹಾಕೊಳ್ಳೋಣ ನಾವು. ಗೆರಿ ಹಾಕ್ಕೊಂಡು ಇಲ್ಲಿ ನಾವು ಡೌನಿಂಗ ಮೂರು ಮುಕ್ಕಾಲು ಇಂಚ್ ತಗೊಳ್ಳೋಣ. ಯಾಕಂದ್ರೆ ಇದು ಫೋರ್ಟಿ ಸೈಜ್ ಅದೇ ಸುತ್ತಳತೆ ಅದ. ಪೌಣೆ ನಾಲ್ಕು ಇಂಚ್ ಡೌನಿಂಗ್ ತಗೊಳ್ಳೋಣ. ಆಮೇಲೆ ಇಲ್ಲಿ ಆರು ಇಂಚ ಸ್ಲೀವ್ಸ್ ರೌಂಡ್ ತಗೊಳ್ಳೋಣ. ಮುಂದೆ ಒಂದು ಎರಡು ಇಂಚ್ ಮಾರ್ಜಿನ, ನಾವು ಎಲ್ಲ ಎರಡು ಇಂಚ್ ತೊಗೊಂಡಿರ್ತೀವಲ್ಲ, ಅಲ್ಲಿ ಎರಡು ಇಂಚ ಮಾರ್ಜಿನ್ ತಗೊಳ್ಳೋಣ. ಆಮೇಲೆ ಬಗಲಿನ ಸುತ್ತಳತೆ ಎಂಟೂವರೆ ಇಂಚ್ ಅದ. ಇಲ್ಲೇನದ ಈ ರೀತಿ ಮಾರ್ಕ್ ಹಾಕ್ಕೊಂಡು ಇವು ಗೆರಿಗಳನ್ನ ಕೂಡಿಸ್ಕೊಳ್ಳೋಣ. ಈಗ ಇದಕ್ಕೆ ನಾವು ಶೇಪ್ ಹಾಕೋಣ. ಈ ರೀತಿ ಶೇಪ್ ಕೊಡೋಣ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಸೆಂಟ್ರ್ ನಾಚ್ ಹಾಕೋಣ. ಆಮೇಲೆ ಇಲ್ಲಿ ಕೂಡ ಒಂದು ನಾಚ್ ಹಾಕೋಣ. ಆಮೇಲೆ ಇದನ್ನು ಓಪನ್ ಮಾಡಿ ಫ್ರಂಟ್ ಶೇಪ್ನು ತೆಗಿಯೋಣ. ಈಗ ನಾವು ಈ ಪ್ಯಾಟರ್ನ ಬಟ್ಟೆ ಮೇಲೆ ಹಾಕೋಣ. ಅಂದ್ರೆ ಅದು ಫ್ರಂಟ್ ಬೇರೆನೇ ಹಾಕಬೇಕು. ಈಗ ಇದು ಒಂದು ಮೀಟ್ರ್ ಏನು ಬಟ್ಟೆ ಅದಲ್ಲ, ಇದಕ್ಕೆ ನಾವು ಬರೀ ಫ್ರಂಟ ಬರೀ ನಾವು ಬ್ಯಾಕ್ ಪಾರ್ಟ ಮತ್ತು ಸ್ಲೀವ್ಸ್ ಅಷ್ಟೇ ಹಾಕೋದಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಇವೆಲ್ಲ ಪೀಸ್ಗಳು ಜಾಸ್ತಿ ಅದಾವು, ಅದ್ರ ಸಂಬಂಧ. ಆಮೇಲೆ ಇಲ್ಲಿ ಸ ಇದೇನು ಬಟ್ಟೆ ಅಟ್ಯಾಚ್ ಮಾಡಿವಲ್ಲ, ಈ ಬಟ್ಟೆ ಅಟ್ಯಾಚ್ ಮಾಡಿಲ್ಲ, ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂಥೇಳಿ ನಾವು ಒಂದು ವಿಡಿಯೋ ಮಾಡಿ ತೋರಿಸ್ತೇನೆ ನಿಮಗೆ.
ಈ ರೀತಿ ಇದನ್ನು ಇಡ್ಬೇಕು ನಾವು. ಫಸ್ಟಿಗೆ ನಾವು ಪೇಪರ್ ಕಟ್ಟಿಂಗ್ ಅಷ್ಟೇ ಇದು ಟಫ್ ಅನ್ನಿಸ್ತದ. ಆಮೇಲೆ ಇದು ಪೇಪರ್ ಕಟ್ಟಿಂಗ್ ಮಾಡಿಂದ ನಾವು ಬಡ ಬಡ ಇಟ್ಟು marking ಮಾಡ್ಕೊಂಡ್ಬಿಡ್ಬೇಕು ಫ್ರೆಂಡ್ಸ್. ಇಲ್ಲಿ ಬೇಕಿದ್ರೆ ನೀವು ಮೂರುವರೆ ಇಂಚ್ ತಗೋರಿ, ನಡೀತದ. ಇದು ನಲ್ವತ್ತು ಇಂಚ್ ಅದೇ ಸುತ್ತಳತೆ ಇರೋದ್ರಿಂದ ನಾನಿಲ್ಲಿ ನಾಲ್ಕು ಇಂಚ್ ತಗೊಂಡಿನಿ. ಇಲ್ಲಿ ನಾನು ಒಂದು ಸ್ವಲ್ಪ ಇದು ಬ್ರಾಡ್ ಅನ್ನಿಸ್ತದ, ಒಳಗಡೆ ತಗೋತೀನಿ ಹಾಫ್ ಇಂಚ್. ಈ ರೀತಿ ಇಲ್ಲೇ ನಾವು ಸ್ವಲ್ಪ ಒಳಗಡೆ ತಗೊಂಡು marking ಮಾಡ್ಕೋಬೇಕು. ಆಮೇಲೆ ಈ ಸೈಡೆಲ್ಲ ಇದು ಹೆಂಗದ ಹಾಗೆ ಡ್ರಾ ಮಾಡ್ಕೋರಿ. ಇಲ್ಲಿ ಏನದ ನೀವು ಮಾರ್ಜಿನ ಎರಡು ಇಂಚ್ ಬಿಟ್ಟಲ್ಲಿ ಒಂದು marking ಮಾಡ್ಕೋರಿ. ಈಗ ಇಲ್ಲಿ ನಮ್ಗೆ ಬ್ಯಾಕ್ marking ಆಯಿತು. ಇನ್ನು ಬ್ಯಾಕ್ ಇಲ್ಲಿ ಕೆಳಗಡೆ ಪಟ್ಟಿ ಕೊಡ್ಬೇಕಲ್ಲ ನಾವು, ಪಟ್ಟಿ ಆ ಸೈಡ್ ಕೊಡೋಣಂತ. ಇದು ನೋಡ್ರಿ, ಜಾಸ್ತಿ ನೀವು ಒಂದು ಸ್ವಲ್ಪ ತಿದ್ಕೋಬೇಕು ಈ ರೀತಿ. ಇನ್ನೊಂದು ಏನು ಮೇನ್ ಅಂತಂದರೆ, ನಾವು ಎಲ್ಲಿ ಶೋಲ್ಡ್ರ್ ಜಾಯಿಂಟ್ ಮಾಡ್ತೀವಲ್ಲ ಅಲ್ಲಿಗೆ ನಾವು ಹಾಫ್ ಇಂಚಿನಷ್ಟು ಈ ರೀತಿ marking ಮಾಡ್ಕೋಬೇಕು. ಇಲ್ಲಂತಂದ್ರೆ ನಾವು ಮಾರ್ಕ್ ಆರಿ ವರ್ಕ್ ಏನು ಹಾಕ್ತೀವಲ್ಲ, ಇಲ್ಲಿ ಏನು marking ಮಾಡಿರ್ತೀವಲ್ಲ ಅರ್ಧ ಇಂಚ್ ಬಿಟ್ಟು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಬಗಲ್ ಶೇಪ್ನು ಇದೇ ರೀತಿ ನಾವು ಹಾಫ್ ಇಂಚಿಗೆ marking ಮಾಡ್ಕೋಬೇಕು. ಈ ರೀತಿ ಈ ರೀತಿ marking ಮಾಡಿಕೊಂಡು ಆಮೇಲೆ ಇಲ್ಲೆಲ್ಲ ನಾವು ವರ್ಕ್ ಹಾಕೋಬೇಕು. ಓಕೆ, ಈಗ ಬ್ಯಾಕ್ ಪಾರ್ಟ್ ಆಯಿತು. ಇನ್ನು ಕೆಳಗಡೆ ನಾವು ಕ್ರಾಸ್ ಪಟ್ಟಿ ಥರ ಏನು ಎಕ್ಸ್ಟ್ರಾ ತೊಗೊಂಡಿದ್ದೇವಲ್ಲ ಅದನ್ನು ಅಪೋಸಿಟ್ ಸೈಡ್ ಹಾಕೋಬೇಕು ಫ್ರೆಂಡ್ಸ್. ಅದರ ಅಪೋಸಿಟು ಇಲ್ಲಿ ಈ ಸೈಡ್ ಹಾಕೋಬೇಕು. ಸ್ಲೀವ್ಸ್ ಏನದ ಈ ಕಡೆ ಒಂದು ಈ ಕಡೆ ಒಂದು ಹಾಕಬೇಕು ನೋಡ್ರಿ ಈ ರೀತಿ. ಈ ಪಟ್ಟಿಗೆ ಏನದ ನಾವು ಪೈಪಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು.
ಈ ರೀತಿ marking ಮಾಡೋಣ. ಈಗ ನೋಡ್ರಿ, ಇದು marking ಆಯಿತು. ಇನ್ನು ಸ್ಲೀವ್ಸ್ ಏನದ, ನಾವು ಸ್ಲೀವ್ಸ್ ಹೆಂಗದ ಸೇಮ್ ಹಾಗೆ ಡ್ರಾಫ್ಟಿಂಗ್ ಮಾಡ್ಕೋರಿ. ಇವು ಎಲ್ಲೆಲ್ಲಿ ನಾಚ್ ಹಾಕಿರಲ್ಲ ಅಲ್ಲಿ ನಾಚಿಗೆ ಒಂದೊಂದು ಮಾರ್ಕ್ ಇರಲಿ. ಆಮೇಲೆ ಇವಕ್ಕೆ ನಾನು ಗೆರಿನೂ ಹಾಕೋತೀನಿ. ಎರಡೆರಡು ಇಂಚನ್ನು ಬಿಟ್ಟೇವಲ್ಲ, ಈ ರೀತಿ ಗೆರಿ ಹಾಕೊಳ್ಳೋಣ. ಅಂದರೆ ಈ ಮಾರ್ಜಿನ್ ಒಳಗಡೆ ನಾವು ವರ್ಕ್ ಹಾಕಬಾರ್ದು, ಇದು ಬಟ್ಟೆ ಹೊಲಿಗೆ ಒಳಗೆ ಹೋಗ್ತದೆ, ಇದ್ರೊಳಗೆ ನಾವು ವರ್ಕ್ ಹಾಕಬಾರ್ದು. ಈಗ ಇಲ್ಲಿಂದ ನಾನು ಹಾಫ್ ಇಂಚ ಸ್ಲೀವ್ಸ್ ಏನು ಜಾಯಿಂಟ್ ಮಾಡ್ತೀವಲ್ಲ ಅಲ್ಲಿ ಕೂಡ ಬಟ್ಟೆ ಹೋಗ್ತದೆ, ಅಲ್ಲಿನೂ ಕೂಡ ನಾವು ಈ ರೀತಿ marking ಮಾಡ್ಕೋಬೇಕು. ಈ ರೀತಿ marking ಮಾಡ್ತೀವಲ್ಲ, ಈ marking ಒಳಗಡೆನೆ ನಾವು ಡಿಸೈನ್ ಹಾಕೋಬೇಕು. ಈ marking ಈ marking ಒಳಗೆ ಡಿಸೈನ್ ಹಾಕೋಬೇಕು. ಓಕೆ, ಈಗ ಇನ್ನೊಂದು ಸ್ಲೀವ್ಸು, ಒಂದೇ ಸ್ಲೀವ್ಸ್ ಆಯ್ತಲ್ಲ ಅಂತೀರಿ ನೀವು, ಇನ್ನೊಂದು ಸ್ಲೀವ್ಸು ಈ ಸೈಡ್ ಹಾಕೊಳ್ಳೋಣ. ನೋಡ್ರಿ, ಈ ಸೈಡ ಇನ್ನೊಂದು ಸ್ಲೀವ್ಸ್ ಹಾಕೊಳ್ಳೋಣ.
ನಮ್ಮ ಟೈಲರಿಂಗ್ ಆನ್ಲೈನ್ ಕ್ಲಾಸಸ್ಸು ಕೂಡ ಸ್ಟಾರ್ಟ್ ಅದಾವು. ಇಚ್ಛಾ ಇದ್ದವರು ಮುಂದಿನ ತಿಂಗಳೊಳಗೆ ಜಾಯ್ನ್ ಆಗ್ಬೋದು. ಈ ಸದ್ಯಕ್ಕೆ ಫೋರ್ತ್ ಬ್ಯಾಚ್ ರನ್ನಿಂಗ್ ಅದಾವೆ ಫ್ರೆಂಡ್ಸ. ಎಲ್ಲರೂ ತುಂಬ ನೀಟಾಗಿ ಕಲಿತಾ ಇದ್ದಾರೆ. ನಮ್ಮ ಆನ್ಲೈನ್ ಕ್ಲಾಸು, ಆಫ್ಲೈನ್ ಕ್ಲಾಸು ಎಲ್ಲನೂ ಸ್ಟಾರ್ಟ್. ಆಫ್ಲೈನ್ ಕ್ಲಾಸ್ ಏನದ ಒಂದನೇ ತಾರೀಕಿನಿಂದ ಸ್ಟಾರ್ಟ್ ಆಗ್ತಾವೆ. ಆನ್ಲೈನ್ ಕ್ಲಾಸ್ ಏನದ ಹತ್ತನೇ ತಾರೀಕಿನ ಒಳಗಾಗಿ, ಜುಲೈ ಹತ್ತನೇ ತಾರೀಕಿನ ಒಳಗಾಗಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೀನಿ. ಯಾಕಂದ್ರೆ ತುಂಬ ಜನ ಕೇಳೋದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫಿಫ್ತ್ ಬ್ಯಾಚು. ಯಾರೆಲ್ಲ ಇಷ್ಟ ಆದ ನೀವು ಜಾಯ್ನ್ ಆಗ್ಬೋದು ಫ್ರೆಂಡ್ಸ.
ನೋಡಿ ಫ್ರೆಂಡ್ಸ್, ಈ ಥರ ಅಪೋಸಿಟ್ ಸೈಡ ಸ್ಲೀವ್ಸ್ ಅದು. ಇಲ್ಲಿ ಬ್ಯಾಕ್ ಪಾರ್ಟ್ ಆಯಿತು. ಆಮೇಲೆ ಬ್ಯಾಕ್ ಪಾರ್ಟ್ ಒಳಗೆ ಇನ್ನೊಂದು ಪಾರ್ಟ್ನು ನಾವು ಕಟ್ ಮಾಡಿದ್ದೇವಲ್ಲ ಕ್ರಾಸ್ ಪಟ್ಟಿಗೆ, ಕೆಳಗೆ ಏನು ಡಿಸೈನ್ ಬಂದ ನೋಡ್ರಿ, ಅದು ತಮ್ನೇಲ್ ಒಳಗೆ ಫೋಟೋ ಹಾಕ್ತೀನಿ, ಈ ಸದ್ನು ಸ್ಕ್ರೀನ್ ಮೇಲೆ ಫೋಟೋ ಹಾಕ್ತೀನಿ ನಾನು. ಈ ಇದಕ್ಕೇನದ ಪೈಪಿಂಗ್ ಕೊಡಬೇಕು. ಇಲ್ಲಿಂದ ಇಲ್ಲಿ ತನಕ ನಾವು ಡಿಸೈನನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿನೂ ಕೂಡ ನಾವು ಎರಡೆರಡು ಇಂಚ್ ಬಿಟ್ಟನ್ನೇ ಮಾರ್ಕ್ ಮಾಡಿ ಇದ್ರ ಒಳಗೆ ನಾವು ವರ್ಕ್ ಹಾಕೋಬೇಕು. ಈ ಥರ ಏನು ನೀವು marking ಮಾಡ್ಕೋತಿಲ್ಲ, ಫುಲ್ ಪರ್ಫೆಕ್ಟ್ ಫ್ರೆಂಡ್ಸ್. ಇದು ಯಾವುದೇ ಥರ ನಿಮ್ಗೆ ಜಂಜಾಟ ಅನ್ನೋದು ಬರಂಗಿಲ್ಲ. ಮತ್ತು ಫ್ರಂಟ್ ಪಾರ್ಟ್ ಹೆಂಗ್ರಿ ಅಂತ ಕೇಳ್ತೀರಿ ನೀವು. ಫ್ರಂಟ್ ಪಾರ್ಟ್ ಏನದ ನಾವು ಹೇಳಿದ್ನಲ್ಲ, ಇದು ಹತ್ತು ಇಂಚ್ ಎದೆ ಸುತ್ತತೆ. ನೀವು ಒಂದು ಪಾವು ಇಂಚ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಅರ್ಧ ಮೀಟರ್ನಷ್ಟು ಇನ್ನೂ ತರಲೇಬೇಕು ನೀವು. ತಂದು ಅಂದ್ರೆ ಸಪ್ರೇಟಾಗಿ ತೊಗೊಂಬರ್ರಿ, ತಂದು ಅದ್ರೊಳಗೆ ಫ್ರಂಟ marking ಮಾಡಿರಿ. ಇಲ್ಲಪ್ಪ ನಮ್ಗೆ ಅಖಂಡೆ ಬೇಕು ಅಂತಂದ್ರೆ ಒಂದೂವರೆ ಮೀಟ್ರ್ ಬಟ್ಟೆ ತೊಗೊಂಬಂದು ಈ ಈ ಥರ ಎಲ್ಲನೂ marking ಮಾಡ್ಕೋಬೇಕು. ಇಲ್ಲ ಮತ್ತು ಈ ಥರ ಬೇಡ, ಸಿಂಪಲ್ ಆರಿ ವರ್ಕ್ ನಮಗೆ ನೆಕ್ ಡಿಸೈನ್ ಫ್ರಂಟ್ ಅದ್ರೊಳಗೆ ಕೂಡಬೇಕು, ಸಿಂಪಲ್ ಯಾವುದೇ ಥರ ಕಟ್ ವರ್ಕು ಪ್ಯಾಚ್ ವರ್ಕು ಇಲ್ಲ ಅಂತಂದ್ರೆ ಒಂದು ಮೀಟ್ರ್ ಸಾಕಾಗ್ತದ ಫ್ರೆಂಡ್ಸ್. ಎಂಥ ಬ್ಲೌಸ್ ಇದ್ರೂ ಒಂದು ಮೀಟ್ರ್ ಸಾಕಾಗ್ತದ. ಇದು ಎಕ್ಸ್ಟ್ರಾ ಡಿಸೈನ್ ಅದ ಅಂತೇಳಿ ನಿಮಗೆ ಬಟ್ಟೆನ ನಾನು ಎಕ್ಸ್ಟ್ರಾ ಹೇಳೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.